ಜಿಲ್ಲೆಯ ಮಾಜಿ ಹಾಲಿ ಸೈನಿಕರ ಕಚೇರಿಗಾಗಿ ಸರ್ಕಾರಿ ಕಟ್ಟಡದ ವ್ಯವಸ್ಥೆ ಮಾಡಿಕೊಡಿ, ಸರ್ಕಾರಕ್ಕೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ ಚನ್ನಾರೆಡ್ಡಿ ಬೇಡಿಕೆ. ನಗರದಲ್ಲಿ ಜುಲೈ 26ರ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ಕರ್ನಾಟಕ ಮಾಜಿ ಸೈನಿಕರ ಸಂಘದಿಂದ ಎಲ್ವಿಡಿ ಮಹಾವಿದ್ಯಾಲಯದಿಂದ ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಹತ್ತಿರವಿರುವ ಗಾಂಧಿ ಪುತ್ಥಳಿಯವರೆಗೆ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಮುಖ್ಯ ರಸ್ತೆಗಳಲ್ಲಿ ರ್ಯಾಲಿ ನಡೆಸಿದ ಮಾಜಿ ಸೈನಿಕರು ಧ್ವನಿವರ್ಧಕದ ಮೂಲಕ ದೇಶ ಪ್ರೇಮದ ಘೋಷಣೆಗಳನ್ನು ಹಾಕುತ್ತಾ ದೇಶಭಕ್ತಿ ಗೀತೆಗಳನ್ನು ಮೊಳಗಿಸಿ ಸಾರ್ವಜನಿಕರಲ್ಲಿ ದೇಶಭಕ್ತಿಯ ಜಾಗೃತಿಯನ್ನು ಮೂಡಿಸಿದರು. ಮಾಜಿ ಹಾಗೂ ಹಾಲಿ ಸೈನಿಕರ ಬೃಹತ್ ಬೈಕ್ ರ್ಯಾಲಿಯು ಎಲ್ವಿಡಿ ಮಹಾವಿದ್ಯಾಲಯದಿಂದ ಆರಂಭಗೊಂಡು ಹನುಮಾನ್ ಚಿತ್ರಮಂದಿರ ರಸ್ತೆ, ಲ್ಯಾಂಡ್ಮಾರ್ಕ್ ವೃತ್ತ, ಸೋಮವಾರಪೇಟೆ ಹಿರೇಮಠದ ರಸ್ತೆ, ಶೆಟ್ಟಿಬಾಯಿ ವೃತ್ತ, ಸರಾಫ್ ಬಜಾರ್, ತೀನ್ ಕಂದೀಲ್, ಬಟ್ಟೆ ಬಜಾರ, ಮಾರ್ಕೆಟ್ ರಸ್ತೆ, ಹರಿಹರ ರಸ್ತೆ, ಚಂದ್ರಮೌಳೇಶ್ವರ ವೃತ್ತ, ಲಿಂಗಸ್ಗೂರು ರಸ್ತೆ, ಬಸವೇಶ್ವರ ವೃತ್ತದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ಬಸ್ ನಿಲ್ದಾಣದ ರಸ್ತೆಯ ಮೂಲಕ ಡಾಕ್ಟರ್ BR Ambedkar ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ಗಾಂಧಿ ಪುತ್ಥಳಿಗೆ ತಲುಪಿತು. ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ವಿಜಯೋತ್ಸವ ಆಚರಿಸಿದ ನಂತರ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನು ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ಚನ್ನಾರೆಡ್ಡಿಯವರು, ರಾಯಚೂರಿನಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘವು ಕಳೆದ 15 ವರ್ಷಗಳಿಂದ ಮಾಜಿ ಹಾಲಿ ಸೈನಿಕರ ಕುಂದುಕೊರತೆಗಳ ಮತ್ತು ಸೌಕರ್ಯಗಳ ಬಗ್ಗೆ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಇದುವರೆಗೂ ಸಾಕಷ್ಟು ಬಾರಿ ಜಿಲ್ಲಾಡಳಿತಕ್ಕೂ ಮತ್ತು ಶಾಸಕರಿಗೂ ಸಂಘದ ಕಚೇರಿಗಾಗಿ ಯಾವುದಾದರೊಂದು ಸರ್ಕಾರಿ ಕಟ್ಟಡವನ್ನು ನೀಡುವಂತೆ ಮನವಿ ಪತ್ರ ನೀಡಿದರೂ ಸಹ ಇನ್ನುವರೆಗೂ ನಮ್ಮ ಮನವಿಗೆ ಸ್ಪಂದಿಸದೆ ನಮ್ಮ ಕಚೇರಿಯ ಕನಸು ಕನಸಾಗಿಯೇ ಉಳಿದಿದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಈಗಲಾದರೂ ನಮಗೆ ಕಚೇರಿಯನ್ನು ನೀಡಲು ಮನವಿ ಮಾಡುತ್ತೇವೆ ಎಂದು ಹೇಳಿದರು.
1999 ಮೇ 3ರಿಂದ 1999 ಜೂನ್ 26ರವರೆಗೂ ಸತತವಾಗಿ 2 ತಿಂಗಳು 3 ವಾರ 2 ದಿನಗಳವರೆಗೆ ನಡೆದಿರ್ತಕ್ಕಂಥ ಕಾರ್ಗಿಲ್ ಯುದ್ಧವು ಇಂದು ಕೊನೆಗೊಂಡು ಇಂದಿಗೆ 25 ವರ್ಷ ಆಗಿದೆ. 25 ವರ್ಷದ ವಿಜಯ ಮಹೋತ್ಸವವನ್ನು ನಾವು ಈ ಒಂದು ರಾಯಚೂರಿನಲ್ಲಿ ಹಮ್ಮಿಕೊಂಡಿದ್ದು, LVD ಕಾಲೇಜಿನಿಂದ ಮಹಾತ್ಮ ಗಾಂಧಿ ಪುತ್ಥಳಿಯವರೆಗೆ ವೀರ ಯೋಧರಿಗೆ ಏನಪ್ಪ ಅಂದ್ರೆ ನಮನವನ್ನು ಸಲ್ಲಿಸುವುದರಾಗಿ ಎಲ್ಲ ದೇಶವಾಸಿಗಳ ಹಾಗೂ ರಾಯಚೂರಿನ ಎಲ್ಲ ನಾಗರಿಕರ ಪರವಾಗಿ ನಾವೇನೆಂದರೆ ಬೈಕ್ ರ್ಯಾಲಿಯನ್ನು ಮಾಡಿದ್ದೇವೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹಾಗೂ ಯುವ ಬ್ರಿಗೇಡ್ ರಾಯಚೂರು ಹಾಗೂ LVD ಕಾಲೇಜಿನ NCC ಕ್ಯಾಡೆಟ್ಸ್ಗಳು, BRB ಕಾಲೇಜಿನ NCC ಕ್ಯಾಡೆಟ್ಸ್ಗಳು, ಸರ್ಕಾರಿ ಪ್ರಥಮ ದರ್ಜೆಯ NCC ಕ್ಯಾಡೆಟ್ಗಳು ಹಾಗೂ ಈ ಒಂದು ರಾಯಚೂರಿನ ಸಂಘ ಸಂಸ್ಥೆಯವರು, ಹಿರಿಯರು ಎಲ್ಲರೂ ಬಂದು ಇವತ್ತು ಈ ಒಂದು ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಸುಮಾರು ಆ ಒಂದು ಯುದ್ಧದಲ್ಲಿ ನಡೆದಿರ್ತಕ್ಕಂಥ 3 ತಿಂಗಳ ಯುದ್ಧದಲ್ಲಿ ಸುಮಾರು 527 ಜನ ವೀರ ಮರಣವನ್ನು ಅಪ್ಪಿರ್ತಕ್ಕಂಥದ್ದು. ಆ ಒಂದು ವೀರ ಜವಾನರಿಗೆ ಏನಪ್ಪ ಅಂತಂದರೆ ನಾವು ನಮನವನ್ನು ಸಲ್ಲಿಸುವ ಸಲುವಾಗಿ.
ಈ ಸಂದರ್ಭದಲ್ಲಿ ಅಲಿ ಮಲಬಾರ್, ಗೋಪಾಲ್ ನಾಯಕ್, ಶ್ಯಾಮ್ ಸುಂದರ್ ಹಾಗೂ ಜಿಲ್ಲಾ ಸಂಘದ ಸರ್ವ ಪದಾಧಿಕಾರಿಗಳು ಹಾಗೂ ಮಾಜಿ ಹಾಲಿ ಸೈನಿಕರು, NCC ಘಟಕದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.